پارٹی کا جو ہے یہ احتمام کیا ہے مولا روزے داروں کے لیے دیگر حضرات کے لیے علی جناب اللہ بخش عرف کی فرما بروزی قیامت تیرے پیارے حبیب رحمت دو عالم صلی اللہ علیہ وسلم کی شفاعت نصیب فرما کل سے راک کا راستہ آسان السلام علیکم اللہ علیکم اللہ علیکم اللہ علیکم ಜೀಶಾನ್ ಅಹಮದ್ ಮತ್ತು ಬುರಾನ್ ಕೌನ್ಸಿಲರ್ಸ್ ಇಬ್ಬರು ಕೂಡ ಮುನ್ಸಿಪಲ್ ಅಧ್ಯಕ್ಷರು ಮತ್ತು ಕೌನ್ಸಿಲರು ಕೂಡ ಇವತ್ತು ಇಫ್ತಿಯಾರ್ ಪಾರ್ಟಿಯನ್ನು ಅರೇಂಜ್ ಮಾಡಿದ್ದಾರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಇವತ್ತು ಎಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ ಅದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತು ಜೊತೆಗೆ ಈ ಸರಿ ವಿಶೇಷ ಅಂತ ಹೇಳಿದ್ರೆ ಯುಗಾದಿ ಮತ್ತು ರಂಜಾನ್ ಎರಡೂ ಕೂಡ ಒಂದು ದಿನ ವ್ಯತ್ಯಾಸದಲ್ಲಿ ಬರ್ತಾ ಇದೆ ಸೊ ಹಾಗಾಗಿ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆ ಇರ್ತಕ್ಕಂತ ಹಬ್ಬ ಆಗಿದೆ ಇದು ಮುಸ್ಲಿಮರಿಗೂ ಮತ್ತು ಹಿಂದೂಗಳೆಲ್ಲರಿಗೂ ಕೂಡ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂತ ಹಬ್ಬ ಆಗ್ತದೆ ಎಲ್ಲರೂ ಕೂಡ ಇವತ್ತು ಸಂತೋಷದಿಂದ ಸುಖದಿಂದ ಇವತ್ತು ಹಬ್ಬವನ್ನು ಆಚರಿಸಿ ಇವರ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುವಂತ ಕೆಲಸ ಮಾಡೋಣ ಈ ವರ್ಷನೂ ಕೂಡ ಒಳ್ಳೆ ಮಳೆ ಬೆಳೆ ಬಂದು ಇವತ್ತು ಜನ ನೆಮ್ಮದಿ ನಿಟ್ಟು ಸರಿಪಡ್ತಕ್ಕಂಥ ವಾತಾವರಣ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಇವತ್ತು ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇದಕ್ಕೆ ಅಲ್ಲ ಬಕ್ಸ್ ಪ್ಯಾರು ಅವತ್ತು ನಗರಸಭಾ ಅಧ್ಯಕ್ಷರಾಗಿ ಮತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅವರು ಯಾವತ್ತು ಕೂಡ ಕಾಂಗ್ರೆಸ್ ಅಧ್ಯಕ್ಷರಾಗಿ ಯಾವತ್ತು ಕೂಡ ತನ್ನ ತನು ಮನ ಧನ ಎಲ್ಲದೂ ಕೂಡ ಕಾಂಗ್ರೆಸ್ಗೆ ಧರೆಯರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಅದೇ ರೀತಿಯಾಗಿ ಅದೇ ಸಂಪ್ರದಾಯವನ್ನು ಆ ಮೂರು ಜನ ಮಕ್ಕಳು ಕೂಡ ಅದೇ ರೀತಿಯ ಸಂಪ್ರದಾಯದಲ್ಲ ತಂದೆ ಇಟ್ಟಂತ ಹೆಜ್ಜೆನಲ್ಲಿ ಇವತ್ತು ಹೆಜ್ಜೆ ನಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸಾರ್ವಜನಿಕವಾಗಿರ್ತಕ್ಕಂಥ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಅವರಿಗೆಲ್ಲರಿಗೂ ಕೂಡ ದೇವರ ಆಶೀರ್ವಾದ ಇರಲಿ ಒಳ್ಳೇದಾಗ್ಲಿ ಅಂತೇಳಿ ಇಷ್ಟ ಶಿರಾ ತಾಲೂಕಿನ ಮುಸ್ಲಿಂ ಸಮಾಜದ ಎಲ್ಲ ಸಮಾಜಕ್ಕೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ಜೊತೆಗೆ ಈ ವರ್ಷನೂ ಒಳ್ಳೆ ಹಬ್ಬನ ಚೆನ್ನಾಗಿ ವಾತಾವರಣ ಮಾಡಲಿ ನಮ್ಮ ಜೈಜಂದ್ರ ಸಾಹೇಬ್ರ ಆಶೀರ್ವಾದದಿಂದ ಏನ್ ಎಂ ಪ್ಯಾರು ಸಾಹೇಬ್ರೇನು ಹಿಂದೆ ನಡ್ಸ್ಕೊಂಡು ಬರ್ತಾ ಇದ್ರು ಅದನ್ನ ಅವ್ರ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಅದಕ್ಕೆ ನಮ್ಮ ಜಯಚಂದ್ರ ಸಾಹೇಬ್ರ ಆಶೀರ್ವಾದನೂ ಸಹ ಕಾಣಂತ ನಾನಾದ್ರೂ ಭಾವಿಸ್ತಾ ಇವತ್ತೇನು ಬಡವರಿಗೆ ಮತ್ತೆ ಒಂದತ್ತಿನರಿಗೆ ಊಟ ಹಾಕ್ತಾ ಇದ್ರೆ ಆ ಕುಟುಂಬಕ್ಕೆ ಅಲ್ಲ ಒಳ್ಳೇದ್ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಬ್ಬದ ಶುಭಾಶಯಗಳು ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ಏನು ಈ ರಂಜಾನ್ ಯುಗಾದಿ ಹಿಂದೆ ಮುಂದೆ ಬಂದಿರೋದ್ರಿಂದ ಆ ದೇವರು ಸೃಷ್ಟಿ ಅನ್ಸುತ್ತೆ ಹಿಂದೂ ಮುಸ್ಲಿಂ ಅಣ್ಣ ತಂದಿರುತ್ತರ ಫಸ್ಟ್ ದಿನ ನಾವು ಯುಗಾದಿ ಹಬ್ಬ ಮಾಡ್ತೀವಿ ಆದ್ರೆ ನೆಕ್ಸ್ಟ್ ಡೇ ಮುಸ್ಲಿಮ್ಸ್ ಹಬ್ಬ ಮಾಡುತ್ತಾರೆ ದೇವರು ಸೃಷ್ಟಿ ಅನ್ಸುತ್ತೆ ಏನೋ ಒಂದೇ ದಿನ ಹಿಂದೆ ಮುಂದೆ ಬಂದಿರೋದ್ರಿಂದ ಸಿರಾಜ್ ಪ್ರತಿಯೊಬ್ಬರಿಗೂ ಕ್ಷಿರಾ ಜನತೆಗೂ ನನ್ನ ಕೇಳ್ಕೊಳ್ಳೋದಿಷ್ಟೇ ಅನ್ಯೂನ್ಯತೆಯಿಂದ ಹಬ್ಬ ಮಾಡಿ ಆಚರಣೆ ಮಾಡಿ ನಮ್ಗೆ ಹೊಸ ವರ್ಷ ಯುಗಾದಿ ಮತ್ತೆ ಹಿಂದೆ ಮುಂದೆ ಬರೆದಿರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಆ ಎಲ್ಲ ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಹಾಗೂ ಯುಗಾದಿ ಪದ ಸಮಸ್ತ ನಾಗರಿಕರು ಯುಗಾದಿ ಪದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು ಇವತ್ತೇನು ನಮ್ಮ ನಗರಸಭೆ ಅಧ್ಯಕ್ಷ ಆದ್ರಿಂದ ಈಶಾನ್ ಅವರು ಏರ್ಪಡಿಸಿದ್ದಾರೆ ಇದು ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಭಾವಗೀಯತೆ ಒಗ್ಗಟ್ಟಾಗಿ ಇದೇ ತರ ನಡೆಸ್ಕೊಂಡು ಹೋಗ್ಬೋದು ರಂಜಾನ್ ಹಾಗೂ ಯುಗಾದಿ ಹಬ್ಬದ ಜೊತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಆರ್ಥಿಕ ನಮಸ್ಕಾರ ನೀನು ಇವತ್ತು ಸಾಬ್ ಸಾಹೇಬ್ರ ಮಕ್ಕಳಾದ ಜಿಶನ್ ಮತ್ತೆ ಪುರಾಣ ಇಷ್ಟಫೂಟೋದಲ್ಲಿ ನಾವು ಭಾಗಿಯಾಗಿರ್ತೇವೆ ಏನಂದ್ರೆ ಸತತ ಇವ್ರು ಏನ್ ಉಪವಾಸ ಮಾಡ್ತಾ ಇರ್ತಾರ ಅದ್ರಲ್ಲಿ ಒಂದು ಊಟದ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಕೋರಿರ್ತಾರೆ ಆ ಮತ್ತು ಬುರಾಣರು ಮೊದಲಾಗಿ ಕೃತಜ್ಞತೆ ಹೇಳ್ತೀವಿ ಅದಾಗಿದ್ಮೇಲೆ ಮುಂಬರುವ ಯುಗಾದಿ ಮತ್ತು ರಂಜಾನ್ ದಿನಗಳು ಹಿಂದೆ ಮುಂದೆ ಒಂದಿನ ಹೆಚ್ಚು ಕಡಿಮೆ ಆಗಿರೋದ್ರಿಂದ ಹಬ್ಬ ನಮ್ಮ ಹೊಸ ವರ್ಷ ಏನ್ ಯುಗಾದಿ ಬಂದಿನ ಹತ್ರ ಅವ್ರಿಗುನು ಒಂದು ಹೊಸ ವರ್ಷಕ್ಕೆ ಕಾಲಿಡ್ತಾರೆ ಆ ರಂಜಾನ್ ಉಪವಾಸ ಮಾಡ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಲ್ದರಿಗೂ ಆ ಸಲ್ಲಿಸ್ತೀನಿ ಮತ್ತೆ ಆ ಏನು ಉಪವಾಸ ಎಲ್ರು ಮಾಡಕ್ಕಾಗಲ್ಲ ಮಾಡಂತವ್ರಿಗೆಲ್ಲರ್ಗು ಒಳ್ಳೆ ಆರೋಗ್ಯ ಕೊಟ್ಟು ದೇವರು ಕಾಪಾಡೋಕೆ ಸಲ ಕೊಡ್ತೀನಿ